ಹಾಯ್ ಗೈಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಹಾಗಾದ್ರೆ ನೋಡಿ, 2023-24ರಲ್ಲಿ ನೋಟಿಫಿಕೇಶನ್ ಬಂದಿತ್ತು KRTT, but ಒಂದು ವರ್ಷ ಆದ್ರೂ ಕೂಡ ನೋಟಿಫಿಕೇಶನ್ ಬರ್ತಾ ಇಲ್ಲ. ಎಷ್ಟೋ ವಿದ್ಯಾರ್ಥಿಗಳು ಲಕ್ಷಾನ್ಗಟ್ಲೆ ಖರ್ಚು ಮಾಡಿ ರೂಮ್ ಮಾಡಿ ಸ್ಟಡಿ ಮಾಡ್ತಾ ಇದ್ದೀರಾ. KRTT pass ಆಗ್ಬೇಕು, ನಾನು ಅಟೆಂಪ್ಟ್ ಅಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಳ್ಬೇಕು, ನಾನು ಕೂಡ ಜಾಬ್ ತಗೊಳ್ಬೇಕು ಅನ್ನೋ ಹಂಬಲದಲ್ಲಿ ನೀವು ಸ್ಟಡಿ ಮಾಡ್ತಾ ಇದ್ದೀರಾ ರೂಮ್ ಮಾಡ್ಕೊಂಡು. ಬಟ್ ನೋಟಿಫಿಕೇಶನ್ ಯಾವಾಗ ಬರುತ್ತೆ, KRTT exam ಹೇಗೆ ತಯಾರಿ ಆಗ್ಬೇಕು, ಯಾವ ಎಲ್ಲ ಸಿಲೆಬಸ್ ಇರುತ್ತೆ, ಎಷ್ಟು ಪೇಪರ್ಸ್ ಇರುತ್ತೆ, ಎಷ್ಟು ಮಾರ್ಕ್ಸ್ ಇರುತ್ತೆ, ಸಂಪೂರ್ಣವಾದಂತ ಮಾಹಿತಿಗಳನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಹಾಗಾದ್ರೆ ಸುಲಭವಾಗಿ KRTT pass ಆಗೋದು ಹೇಗೆ ಅನ್ನೋದು ಕೂಡ ನಾನು ಹೇಳ್ಕೊಡ್ತಾ ಇದ್ದೇನೆ. ಮೊಟ್ಟ ಮೊದಲು ನೋಟಿಫಿಕೇಶನ್ ಬಗ್ಗೆ ನಾವು ಮಾತಾಡೋದಾದ್ರೆ, ನೀವು ನನ್ನ ಒಂದು ಸ್ಕ್ರೀನ್ ಮೇಲೆ ಹೋಗೋಣ. ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗಿ ಗೂಗಲ್ ಅಲ್ಲಿ ನಾವು ಸರ್ಚ್ ಮಾಡೋಣ schooleducation.kr.net. ಇದು ಓಪನ್ ಆಗುತ್ತೆ. ಅಲ್ಲಿ ನಾವು ಮಾಹಿತಿಯನ್ನು ಕಲೆ ಹಾಕೋಣ. ಇವಾಗ KRTT ಬಗ್ಗೆ, ನೋಟಿಫಿಕೇಶನ್ ಬಗ್ಗೆ ನಿಮ್ಮ ಪ್ರೂಫ್ ಸಮೇತ ನಾವು ನೋಡೋದಾದ್ರೆ ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನು ಕೊಟ್ಬಿಟ್ಟಿದ್ದಾರೆ ಇಲ್ಲಿ, ಹೌದಾ? ನೋಡಿ ಇಲ್ಲಿ KRTT ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ KRTT ಅರ್ಹತಾ ಪ್ರಮಾಣ ಪತ್ರ ಆಲ್ರೆಡಿ ಬಂದಿದೆ. ಯಾವಾಗಿಂದ ಇದು? ಮೊದ್ಲಿಂದು ಡೌನ್ಲೋಡ್. ಇಲ್ಲಿ ನೋಡಿ, ಡೌನ್ಲೋಡ್ KRTT eligibility ಅಂದ್ರೆ ಹಿಂದೆ ನಡೆದಂತಹ ಒಂದು KRTT eligible ಒಂದು ಎಲಿಜಿಬಿಲಿಟಿ ಒಂದು ಸರ್ಟಿಫಿಕೇಟ್ ಇದು. ಹಾಗಾದ್ರೆ ಕ್ವಾಲಿಫೈಡ್ ಕ್ಯಾಂಡಿಡೇಟ್ ಓನ್ಲಿ ಇದು. ಯಾರೆಲ್ಲ ಕ್ವಾಲಿಫೈಡ್ ಆಗಿದ್ದಾರೆ ಅವರಿಗೆ ಮಾತ್ರ ಇದು ಬರುತ್ತೆ. ಹಾಗಾದ್ರೆ ಯಾವಾಗ ಮುಂದೆ ನೋಟಿಫಿಕೇಶನ್ ಅನ್ನೋದು ನಮಗೆ ಗೊಂದಲದಲ್ಲಿ ಇದೀವಿ ಇವಾಗ, ಹೌದಲ್ವಾ? ಯಾವಾಗ ಬರ್ಬೋದು? 2023-24ರಲ್ಲಿ KRTT notification ಬಂದಿತ್ತು, ಹೌದಲ್ವಾ? ನೋಟಿಫಿಕೇಶನ್ ಬಂದಿತ್ತು, ಬಟ್ ಇವಾಗ ಬಂದಿಲ್ಲ. ಹಾಗಾದ್ರೆ ನಾವ್ ಏನ್ ಮಾಡ್ಬೇಕು ಇವಾಗ? ಹಾಗಾದ್ರೆ ಹೊಸ ಅಪ್ಡೇಟ್ ಸಿಕ್ಕಿದೆ. ಈ KRTT ಒಂದು ನೋಟಿಫಿಕೇಶನ್ ಯಾವಾಗ ಬರುತ್ತೆ ಅಪ್ಪ ಅಂದ್ರೆ ಇದು ಮೇ, ಹೌದಲ್ವಾ? ಜುಲೈಗೆ ಬರುತ್ತೆ ನೋಟಿಫಿಕೇಶನ್. ಜೂನ್ ಎಂಡ್ ಅಥವಾ ಜುಲೈ ಎರಡನೇ ವೀಕ್ ಒಳಗಡೆ ನೋಟಿಫಿಕೇಶನ್ ಮಾಡ್ತಾರೆ KRTTದು. ನಿಮಗೆ ಎಕ್ಸಾಮ್ ಯಾವಾಗಿರುತ್ತೆ ಅಂದ್ರೆ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ, ಆಗಸ್ಟ್ ಲಾಸ್ಟ್ ವೀಕಿಗೆ ಅಥವಾ ಸೆಪ್ಟೆಂಬರ್ ಥರ್ಡ್ ವೀಕಿಗೆ ನಿಮ್ಮ ಒಂದು KRTT exam ಅನ್ನು ಕಂಡಕ್ಟ್ ಮಾಡ್ತಾರೆ. ಯಾವಾಗ ಕರೀತಾರಪ್ಪ ಅಂದ್ರೆ ಜಸ್ಟ್ ಬಿಫೋರ್ 1 ಮಂತ್. ಇನ್ನು ಇದು ಮೇ ಇವತ್ತು 17, ಜೂನ್ ಲಾಸ್ಟ್ ವೀಕಿಗೆ ಅಥವಾ ಜುಲೈ ಎರಡನೇ ವೀಕ್ ಒಳಗಡೆ KRTT notification ಹೊರ ಬರುತ್ತೆ. ನೀವು ಇವಾಗಲೇ ತಯಾರಿ ನಡೆಸಿ, ಇವಾಗಿಂದಲೇ ಸ್ಟಾರ್ಟ್ ಮಾಡಿ. ಸರಿಯಾದಂತಹ ರೀತಿಯಲ್ಲಿ ನೀವು KRTT ಅನ್ನು ಎಕ್ಸಾಮ್ ಅನ್ನು ಫೇಸ್ ಮಾಡ್ಕೊಳ್ರಿ. ಆರಾಮಾಗಿ ನೀವು ಪಾಸ್ ಆಗ್ಬೋದು, ನೋ ಪ್ರಾಬ್ಲಮ್, ಓಕೆನಾ? ನೆಕ್ಸ್ಟ್ ಇಷ್ಟು ನೋಟಿಫಿಕೇಶನ್ ಆಯ್ತು. ಗ್ಯಾರಂಟಿ ಕರೀತಾನೆ ಜುಲೈದಲ್ಲಿ ಅಥವಾ ಜೂನ್ ಎಂಡ್ ಅಲ್ಲಿ. ಹಾಗಾದ್ರೆ ಏನೆಲ್ಲ ಓದ್ಬೇಕು, ಎಷ್ಟು ಪೇಪರ್ಸ್ಗಳು ಇರ್ತವೆ?
ನೋಡಿ, ಪೇಪರ್ 1 ಮತ್ತೆ ಪೇಪರ್ 2 ಅಂತ ಎರಡು ಎಕ್ಸಾಮ್ ಇರ್ತದೆ, ಹೌದಾ? ಪೇಪರ್ 1 ಮತ್ತೆ ಪೇಪರ್ 2 ಅಂತ ಎರಡು ಎಕ್ಸಾಮ್ ಇರ್ತದೆ, ಹೌದಾ? ನೋಡಿ, ಮುಖ್ಯವಾಗಿ ಇಲ್ಲಿ ಇಂಪಾರ್ಟೆಂಟ್ ನಿಮಗೆ ಗೊತ್ತಾಗಿರ್ಬೇಕು, ಪೇಪರ್ 1 ಮತ್ತೆ ಪೇಪರ್ 2. ಪೇಪರ್ 2 ಯಾವಾಗ್ಲೂ ನಿಮ್ಮ ಒಂದು ಸಬ್ಜೆಕ್ಟಿಗೆ ಅನುಗುಣವಾಗಿರ್ತದೆ. ಪೇಪರ್ 1 ಜನರಲ್ ನಾಲೆಜ್ಗೆ ಅನುಗುಣವಾಗಿರ್ತದೆ, ನೆನ್ಪಿಟ್ಕೊಳ್ರಿ. ಅರ್ಥ ಆಯ್ತಲ್ವಾ ನಿಮ್ಗೆ? ಪೇಪರ್ 1 ನಿಮ್ಮ ಜನರಲ್ ನಾಲೆಜ್ಗೆ ಸಂಬಂಧಪಟ್ಟ ಹಾಗೆ ಇದ್ರೆ, ಪೇಪರ್ 2 ಯಾವಾಗ್ಲೂ ನಿಮ್ಮ ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಇರುತ್ತೆ. ಡಿ ಎಡ್ ಮತ್ತೆ ಬಿ ಎಡ್, ನೀವು ಡಿ ಎಡ್ಗೆ 1 to 5th ವಿದ್ಯಾರ್ಥಿಗಳಿಗೆ ಕಲಿಸುವಂತ ಟೀಚರ್ಗಳು ಪೇಪರ್ 1 ಬರಿಬೇಕಾಗತ್ತೆ. ಪೇಪರ್ 2 ಎಕ್ಸಾಮ್ ಯಾವಾಗ್ಲೂ 6 to 8 ವಿದ್ಯಾರ್ಥಿಗಳು ಒಂದು ಟೀಚಿಂಗ್ ಮಾಡ್ತಾರಲ್ವ, ಅಂತ ಟೀಚರ್ 6 to 8ಗೆ ಪೇಪರ್ ಅನ್ನು ಬರಿಬೇಕಾಗತ್ತೆ. ಓಕೆನಾ? ಇದು ಮೇನ್ ಇಂಪಾರ್ಟೆಂಟ್. ಪೇಪರ್ 1 1 to 5ಗೆ ಬಂದ್ರೆ ಪೇಪರ್ 1 ಆಲ್ಮೋಸ್ಟ್ ಜನರಲ್ ಆಗೇ ಇರುತ್ತೆ. ಯಾವ ಯಾವ ಸಬ್ಜೆಕ್ಟ್ಗಳನ್ನು ಒಳಗೊಂಡಿರ್ತದಪ್ಪ ಅಂದ್ರೆ, ಒಂದು ಎನ್ವೈರ್ಮೆಂಟಲ್, ಒಂದು Kannada grammar, English grammar, mentality, maths, ಇವೆಲ್ಲವೂ ಕೂಡ ಒಂದ್ ರೀತಿ ಜನರಲ್ ನಾಲೆಜ್ ಸಂಬಂಧಪಟ್ಟ ಹಾಗೆ ಪೇಪರ್ 1 ಇರುತ್ತೆ. ಪೇಪರ್ 2 ಹೇಗಿರುತ್ತೆ ಅಂದ್ರೆ, ಸಂಪೂರ್ಣವಾಗಿ ನೀವು ಯಾವ ಸಬ್ಜೆಕ್ಟ್ ಅಲ್ಲಿ 6 to 8 ವಿದ್ಯಾರ್ಥಿಗಳಿಗೆ ಕಲಿಸ್ತಾ ಇರ್ತೀರಾ ಅದೇ ಸಬ್ಜೆಕ್ಟ್. ಇವಾಗ SS ಇದ್ರೆ ಹಿಸ್ಟ್ರಿ, ಪೊಲಿಟಿಕಲ್, ಎಕನಾಮಿಕ್ಸ್, ಜಾಗ್ರಫಿಗೆ ಸಂಬಂಧಪಟ್ಟ ಹಾಗೆ ಬರ್ತದೆ, ಇಂಗ್ಲಿಷ್ ಗ್ರಾಮರ್ ಬರ್ತದೆ, ಮತ್ತೆ ಕನ್ನಡ ಗ್ರಾಮರ್ ಇಂದ ಮತ್ತೆ ಸೈಕಾಲಜಿಯಿಂದ ನಿಮಗೆ ಪೇಪರ್ ಕ್ವಶನ್ಸ್ಗಳನ್ನು ಕೇಳ್ತಾರೆ. ಓಕೆ, ಟೋಟಲ್ 150 ಪ್ರಶ್ನೆಗಳು ಇರ್ತವೆ. ಓಕೆನಾ? ನೆಕ್ಸ್ಟ್ ಪೇಪರ್ 1ಗೂ ಕೂಡ 150 ಮಾರ್ಕ್ಸ್ ಪ್ರಶ್ನೆಗಳು ಇರ್ತವೆ, ಪೇಪರ್ 2ಗೂ ಕೂಡ 150 ಪ್ರಶ್ನೆಗಳು ಇರ್ತದೆ. ಪೆಡಾಗಜಿ ಇರ್ತದೆ, ಜೊತೆಗೆ ನಿಮ್ಮ ಸಂಬಂಧಪಟ್ಟ ಹಾಗೆ ಕ್ವಶನ್ಸ್ಗಳನ್ನು ಕೇಳ್ತಾರೆ. ಇಷ್ಟ ಆಯ್ತು ಇದು. ಇಷ್ಟೆಲ್ಲ ಆದ್ಮೇಲೆ ಯಾವ ಬುಕ್ಸ್ಗಳನ್ನು ಓದ್ಬೇಕು ಅನ್ನೋದು ನೋಡೋಣ. ನೋಡಿ, ನೀವು SS ಆಗಿದ್ರೆ ಮೇನ್ ಇಂಪಾರ್ಟೆಂಟ್ ಆಗಿ ಇದು ಯಾವ್ದಕ್ಕೂ ಪೇಪರ್ 1 ಪೇಪರ್ 2ಗೆ ಇದು ತುಂಬಾ ಇಂಪಾರ್ಟೆಂಟ್. ಒಂದು ಸೈಕಾಲಜಿಗೆ ಈ ಒಂದು ಬುಕ್ಸ್ ಓದಿದ್ರೆ ಸಾಕು. ಕಲಿಕಾ ಪ್ರಕ್ರಿಯೆ ಮನೋವಿಜ್ಞಾನ ಮತ್ತು ಮೌಲ್ಯಮಾಪನ, ಡಾಕ್ಟರ್ HV Vamadevappa ಬರೆದಂತ ಪುಸ್ತಕ ಸೈಕಾಲಜಿ. ಇದು ಒಂದು ಓದ್ಕೊಂಡ್ಬಿಟ್ರೆ ಸಾಕು, ನೀವು ಈಸಿಯಾಗಿ ಆರಾಮಾಗಿ 30 ಮಾರ್ಕ್ಸ್ಗೆ 26 27 ಮಾರ್ಕ್ಸ್ ಅನ್ನು ಆರಾಮಾಗಿ ತೆಗಿಬಹುದು. ಇದು ತುಂಬಾ ಇಂಪಾರ್ಟೆಂಟ್. ಓಕೆನಾ? ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಬರುತ್ತೆ ನಿಮ್ಗೆ, ಇನ್ನೊಂದು ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಇಂಪಾರ್ಟೆಂಟ್. ಇದು ನಿಮ್ಗೆ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಪುಸ್ತಕ ಯಾವ್ದಪ್ಪ ಅಂದ್ರೆ ಆನಂದ್ ಜಿ ಬರೆದಂತಹ ಮೋಸ್ಟ್ ಇಂಪಾರ್ಟೆಂಟ್ KRTTಗೆ ಯೂಸ್ ಆಗುವಂತಹ ಒಂದು ಪುಸ್ತಕ ಇದು. ಸ್ಪರ್ಧಾ ಇತಿಹಾಸ, ಪ್ರಾಚೀನ ಭಾರತದ ಇತಿಹಾಸ, ಮಧ್ಯಕಾಲೀನ ಭಾರತದ ಇತಿಹಾಸ, ಆಧುನಿಕ ಭಾರತದ ಇತಿಹಾಸ, ಕರ್ನಾಟಕ ಇತಿಹಾಸ ಎಲ್ಲವನ್ನು ಕವರ್ ಮಾಡಿದ್ದಾನೆ. 1 to 10th ವರೆಗೂ ಇರುವಂತ ಮೋಸ್ಟ್ ಇಂಪಾರ್ಟೆಂಟ್ ಹಿಸ್ಟ್ರಿ ಎಲ್ಲವನ್ನು ಕವರ್ ಮಾಡಿದ. ನೀವು ಒಂದು ಪುಸ್ತಕ ಓದ್ಕೊಳ್ರಿ, ತುಂಬಾ ಯೂಸ್ ಆಗುವಂತ ಒಂದು ಪುಸ್ತಕ. ನೆಕ್ಸ್ಟ್ ಇನ್ನೊಂದು ಬರುತ್ತೆ, ಇದು ಏನಪ್ಪಾ ಅಂದ್ರೆ ಜಾಗ್ರಫಿಗೆ ಸಂಬಂಧಪಟ್ಟ ಹಾಗೆ ತುಂಬಾ ಇಂಪಾರ್ಟೆಂಟ್. ಇದೊಂದು ಪುಸ್ತಕ ಓದ್ಬೇಕು. SS ವಿದ್ಯಾರ್ಥಿಗಳಿಗೆ 60ಕ್ಕೆ 58 ಮಾರ್ಕ್ಸ್ ಬರ್ಬೇಕು ಅಂದ್ರೆ ಈ ಪುಸ್ತಕ ಓದ್ಲೇಬೇಕಾಗುತ್ತೆ. ಯಾಕಂದ್ರೆ MV Bademiya ಈ ಒಂದು ಜಾಗ್ರಫಿಗೆ ಸಂಬಂಧಪಟ್ಟ ಹಾಗೆ ಇದೊಂದು ಓದ್ಕೊಳ್ಳಿ, SS ವಿದ್ಯಾರ್ಥಿಗಳಿಗೆ ಸಂಬಂಧಪಡೋದು ಇದು. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಇರುತ್ತೆ, ಇದು ಎಕನಾಮಿಕ್ಸ್ ಗೆ ಸಂಬಂಧಪಟ್ಟ ಹಾಗೆ ಇದು ಇಂಪಾರ್ಟೆಂಟ್. ಯಾವ್ದಪ್ಪ ಅಂದ್ರೆ ಎಕನಾಮಿಕ್ಸ್ ಗೆ ಸಂಬಂಧಪಟ್ಟಂಗೆ ಆನಂದ್ ಕುಮಾರ್ ಕೆ ಬರೆದಂತ ಒಂದು ಎಕನಾಮಿಕ್ಸ್. ಸಪರೇಟ್ ಆಗಿ ನೀವೆಲ್ಲವನ್ನು ಓದ್ಬೇಕಾಗುತ್ತೆ. ನೆಕ್ಸ್ಟ್ ಪೊಲಿಟಿಕಲ್ಗೆ ಸಂಬಂಧಪಟ್ಟ ಹಾಗೆ ಯಾರು ಬರ್ದಾರಪ್ಪ ಅಂದ್ರೆ ಈ ಇವರು ಚೈತ್ರ ಒಂದು PS Gangadhar ಬರೆದಂತ ಒಂದು ಪೊಲಿಟಿಕಲ್ಗೆ ಸಂಬಂಧಪಟ್ಟಂಗೆ ಸ್ಟಡಿ ಮಾಡ್ರಿ ಸಾಕು ನೀವು. ಪೇಡಾಗಜಿಗೆ ಸಂಬಂಧಪಟ್ಟ ಹಾಗೆ ಯಾವ ಒಂದು ಏನಪ್ಪಾ ಅಂದ್ರೆ ನೀವು ಗೆಜ್ಜಿ ಒಂದು ಕೋಚಿಂಗ್ ಸೆಂಟರ್ ಇದೆ. ಆ ಗೆಜ್ಜಿ ಕೋಚಿಂಗ್ ಸೆಂಟರ್ ಅಲ್ಲಿ ಒಂದು ಪೇಡಾಗಜಿ ಅಂತ SS ಸಿಗುತ್ತೆ ನಿಮ್ಗೆ. ಅದನ್ನು ತಗೊಂಡು ಓದ್ಕೊಂಡ್ರೆ ನೋ ಪ್ರಾಬ್ಲಮ್. ಎಷ್ಟು ಓದ್ಕೊಂಡ್ಬಿಟ್ರೆ ಸಾಕು, ನೀವು ಈಸಿಯಾಗಿ 150ಕ್ಕೆ ಮಿನಿಮಮ್ 130 ಮೇಲೆ ಮಾರ್ಕ್ಸ್ ತಗೊಳ್ತೀರಾ. ಓಕೆ, thank you friends. ಹಾಗೆ ಕನ್ನಡಕ್ಕೆ ಸುಲಭವಾಗಿ ಏನಪ್ಪಾ ಓದ್ಬೇಕಂದ್ರೆ ಕನ್ನಡ ಗ್ರಾಮರ್ ಮತ್ತೆ ಇಂಗ್ಲಿಷ್ ಗ್ರಾಮರ್ಗೆ ತುಂಬಾ ಈಸಿಯಾಗಿ ನೀವು ಓದ್ಕೊಳ್ಬಹುದು, ನೋ ಪ್ರಾಬ್ಲಮ್. ಓಕೆ, ಇಷ್ಟು ಹೇಳಿದೆ. ಮತ್ತೆ ಇದನ್ನೇ ಫಾಲೋ ಮಾಡ್ಕೊಳ್ರಿ, ಗ್ಯಾರಂಟಿ ನೀವು ಕೂಡ ಒಳ್ಳೆ ಮಾರ್ಕ್ಸ್ ತಗೊಳ್ತೀರಾ. Okay, thank you friends, thank you ಎಲ್ಲರಿಗೂ ಕೂಡ.